ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನನ್ನ ಬಿಸ್ನೆಸ್ಸಲ್ಲಿ ಒಂದು ಹೆಜ್ಜೆ ಮುಂದಿಡಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಕುರ್ತೀಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಅದು ಓಪನಿಂಗ್ ಮಾಡಿಲ್ಲ ನಾನು, ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಈಗ ಓಪನ್ ಮಾಡಿ ನೋಡೋಣ. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ, ನಾನು ಬರೀ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಐಟಮ್ಸ್ ಮಾತ್ರ ಬಿಸ್ನೆಸ್ನ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆನೂ ಹಾಕಿಸಿ ಬಿಸ್ನೆಸ್ ಮಾಡಿದರೆ ಯಾವ ಟೈಪ್ ಇರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ತುಂಬ ಟೈಟಾಗಿ ಫಿಟ್ ಮಾಡಿದ್ದಾರೆ. ಇದೇನಪ್ಪ ಇಷ್ಟು ಚಿಕ್ಕದು ಪಾರ್ಸೆಲ್ ತರಿಸಿದಾರಲ್ಲ ಅಂತ ಅನ್ಕೋಬೇಡಿ. ಇದು ಬಂದು ನಾನು ಸ್ವಲ್ಪ ಅಮೌಂಟಿಗೆ ಮಾತ್ರ ತರಿಸಿದ್ದೆ, ಜಸ್ಟ್ ಕುರ್ತೀಸ್ ಅಷ್ಟೇ ತರಿಸಿದ್ದೀನಿ. ಪಪ್ಪು ಅದು ಕತ್ರಿ ತಗೊಂಡು ಹೋಗು, ಯೆಲ್ಲೋ ಕಲರ್ ಇದು ಬೇಡ, ಯೆಲ್ಲೋ ಕಲರ್ ಕತ್ರಿ ತಗೊಂಡು ಹೋಗು. ಓಪನ್ ಮಾಡೋದಕ್ಕೆ ಆಗ್ತಿಲ್ಲ. ಈ ರೀತಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಇದರಲ್ಲಿ ಇನ್ನೊಂದು ಪ್ಯಾಕ್ ಕೂಡ ಮಾಡಿದ್ದಾರೆ. ಜಸ್ಟ್ ಉಲ್ಟಾ ಹೊಡೆದ್ಬಿಟ್ರೆ ಗೊತ್ತಾಗುತ್ತೆ. ಇಷ್ಟು ಕಲೆಕ್ಷನ್ಸ್ ಬಂದಿದೆ. ಇದರಲ್ಲಿ ಬಂದ್ಬಿಟ್ಟು ಸೈಜಲ್ಲಿ, ಈ ಸೈಜಲ್ಲಿ M XL, sorry M L XL XXL 4 sizes ಇದೆ. ಒಂದೊಂದು ಸೆಟ್ಟಲ್ಲಿ 4 ಸೈಜಸ್ ಇದೆ. ಕ್ವಾಲಿಟಿ ವೈಸ್ ಹೇಗಿದೆ ಅಂತ ನನಗೂ ಗೊತ್ತಿಲ್ಲ. ಇದರಲ್ಲೂ ಅಷ್ಟೇ, ಎಲ್ಲದರಲ್ಲೂ ಕೂಡ 4 4 ಕಲರ್ಸ್ ಬಂದಿದೆ. ಇದು ಬಂದು ಬ್ಲ್ಯಾಕಲ್ಲಿದೆ, ನವಿ ಬ್ಲೂ, ಇದು ಬ್ಲ್ಯಾಕ್ ಕಲರ್ಸಲ್ಲಿದೆ. ಒಂದೊಂದು ಸೆಟ್ಟಲ್ಲಿ 4 4 ಕಲರ್ಸ್ ಬರುತ್ತೆ, 4 4 ಸೈಜಸ್ ಬರುತ್ತೆ.
ನೋಡಿದ್ರಲ್ಲ ಗೈಸ್, ನಿಮಗೇನಾದರೂ ಈ ಕುರ್ತೀಸ್ನ ಬೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಮೇಲ್ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಇಷ್ಟು ದಿನ ನಾನು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಐಟಮ್ನ ಆನ್ಲೈನ್ ಥ್ರೂ ಎಲ್ಲ ಕಸ್ಟಮರ್ಸಿಗೆ ಕಳಿಸ್ಕೊಟ್ಟಿದ್ದೀನಿ, ಕಳಿಸ್ಕೊಡ್ತಾನೂ ಇದ್ದೀನಿ. ಹಾಗೆ ಇದೊಂದು ಚಿಕ್ಕದಾಗಿ ಬಟ್ಟೆ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿನಿ. ಇದಕ್ಕೆ ನಿಮ್ಮೆಲ್ಲರದ್ದು ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿಮಗೇನಾದರೂ 1 ಗ್ರಾಮ್ ಗೋಲ್ಡ್ ಜ್ಯುವೆಲರೀಸು ಯಾವ ಕಸ್ಟಮರ್ಸಿಗೆ ಗೊತ್ತಿಲ್ವೋ, ಹೊಸದಾಗಿ ಈ ವಿಡಿಯೋದಲ್ಲಿ ವಿಡಿಯೋ ನೋಡ್ಕೊಂಡು ಬರೋಂತಹ ಕಸ್ಟಮರ್ಸಿಗೆ ಲಿಂಕ್ ಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮು ಹಾಗೆ ಮೋಜು ಶೇರ್ ಚಾಟಲ್ಲೆಲ್ಲ ನಮ್ಮದೊಂದು ಮಿನಿಮಮ್ ಒಂದು 3000 ಮೇಲೆ ಜ್ಯುವೆಲರಿ ಐಟಮ್ನ ಅಪ್ಡೇಟ್ ಮಾಡಿರ್ತೀವಿ. ಹಾಗಾಗಿ ಅದ್ರ ಲಿಂಕ್ಸ್ ಬೇಕಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಹಾಗಾಗಿ ಅದ್ರ ಜೊತೆಗೆ ಈ ಕುರ್ತೀಸ್ ಕೂಡ ಈಗ ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ಹೇಗೆ ತರಿಸ್ಕೊಳ್ಳೋದು ಜ್ಯುವೆಲರಿ ಅಂಥೇಳಿ ಕೆಲವು ಕಸ್ಟಮರ್ಸ್ ಕೇಳ್ತಾ ಇರ್ತಾರೆ. ಏನಿಲ್ಲ ಫ್ರೆಂಡ್ಸ್, ವಾಟ್ಸಪ್ಪಲ್ಲಿ ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ರೆ ನಾವು ಐಟಮ್ಸ್ನ ನಿಮಗೆ ಕೊರಿಯರ್ ಥ್ರೂ ಕಳಿಸ್ಕೊಡ್ತೀವಿ. ಸೊ ಹಾಗಾಗಿ ನೆಕ್ಸ್ಟ್ ಈ ವಿಡಿಯೋ ನಿಮ್ಗೆ ಏನಾದರೂ ಲೈಕ್ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಅಪ್ಡೇಟ್ ಕೊಡ್ತೀನಿ, ಕುರ್ತೀಸ್ಗಳ ಬಗ್ಗೆ ಅಪ್ಡೇಟ್ ಕೊಡ್ತೀನಿ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಬಗ್ಗೆಯೂ ಕೂಡ ಅಪ್ಡೇಟ್ ಕೊಡ್ತೀನಿ. Varu collections ಅಂಥೇಳಿ ನಮ್ಮ ಚಾನಲು. ಈ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.